ಇದು ಸಿಪ್ಪೆ ತುಂಬಾ ತೆಳುವಾಗಿರುತ್ತೆ.
ಹಾಂ ಸರ್.
ಆಮೇಲೆ ಇದ್ರ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಆಮೇಲೆ ಇದ್ರ ಪರಿಮಳ, ಬೇರೆ ನಿಂಬೆಲಿ ಎಲ್ಲೂ ಸಿಗಲ್ಲ.
ಹ್ಮ್.
ಆಮೇಲೆ ಇದರಷ್ಟು ಸಿಪ್ಪೆ ತೆಳುವಾಗಿರುವಂತದ್ದು ಬೇರೆ ಲಿಂಬೆಲಿ ವೆರೈಟಿಗಳಲ್ಲಿ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಹ್ಮ್.
ಅದರಲ್ಲಿ ಎಸ್ಪೆಷಲಿ 13 ವೆರೈಟಿ ನಿಂಬೆ ಇದೆ. ಹೈಯೆಸ್ಟ್ ಇಳುವರಿ ಕೊಡುವಂತ ವೆರೈಟಿ ಬಂದು ನಾಗ್ಪುರದವ್ರು ರಿಲೀಸ್ ಮಾಡಿದಂತ NRCC 7 ಮತ್ತೆ NRCC 8 ಅಂತ ಇದೆ ಸರ್. ಸೊ ಆ ವೆರೈಟಿಗಳು ನಮ್ಮಲ್ಲಿ ನಮ್ಮ ಭಾಗಕ್ಕೆ ಇನ್ನೂ ಯಾವ ರೀತಿ ಇಳುವರಿ ಬರುತ್ತೆ ಅಂತ ಇನ್ನೂ ಟ್ರಯಲ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನಮ್ಮಲ್ಲಿ ತಿಡುಗುಂದಿ ಗೌರ್ಮೆಂಟ್ ಫಾರ್ಮ್ ಇದೆ, ಅಲ್ಲಿ ರಿಸರ್ಚ್ ನಡೀತಾ ಇದೆ.
ಹ್ಮ್. ಇನ್ನೊಂದು
ಇನ್ನೊಂದೇನು ಅಂದ್ರೆ ಕಳೆಗಳು ಚೆನ್ನಾಗಿ ಬರೋದ್ರಿಂದ ಯಾರ ಭೂಮಿಲಿ ಸಮೃದ್ಧವಾಗಿ ಕಳೆ ಬರುತ್ತೋ ನೀವು ನೋಡ್ಬೋದು ಗಿಡಕ್ಕೆ ರೋಗ ಇಲ್ಲ.
ಹ್ಮ್.
ಯಾಕೆ ಅಂತಂದ್ರೆ ಕಳೆಗಳಿರೋದ್ರಿಂದ ಕಳೆಗೆ ರೋಗ ಬರ್ತಿದೆ.
ಓಹೋ ಹೋ ಹೋ ಹೋ. ನಿಜ ಸರ್.
ನಿಮ್ಗೆ ನೋಡ್ಬೋದು ಈ ಎಲ್ಲಾ ಕಳೆಗಳಿಗೆ ಅನುಕೂಲ ಆದಾಗ ಈ ಕಳೆನ ತೆಗೆದು ಇಲ್ಲೇ ಭೂಮಿಗೆ ಮಲ್ಚಿಂಗ್ ಮಾಡ್ತೀವಿ ಸರ್ ಇದನ್ನ.
ರೋಗ ಬರುತ್ತೆ ಸರ್. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಕಳೆನ ಇಲ್ಲೇ ಮಲ್ಚಿಂಗ್ ಮಾಡ್ತೀವಿ.
ನಮ್ಗೆ ಅದೇ ಗೊಬ್ಬರ ಸರ್, ನಮ್ಮ ತೋಟಕ್ಕೆ ಅದೇ ಗೊಬ್ಬರ.
ಓಹೋ ಹೋ.
ಇವತ್ತೇನಾದ್ರೂ ಇಷ್ಟು ಕಾಯಿ ಇದೆ ಅಂದ್ರೆ ಆ ಕಳೆನ ನಮ್ಗೆ ವರದಾನ ಸರ್.
ಹ್ಮ್ ಹ್ಮ್ ಹ್ಮ್.
ನಾವು ಅಗತಿ ಅಂತ ಏನ್ ನಾನ್ ಬಂದ್ಮೇಲೆ ಮಾಡಿಸ್ತಿಲ್ಲ, ಮುಂಚೆ ನಮ್ಮ ತಂದೆಯವ್ರು ಮಾಡಿಸ್ತಿದ್ರು.
ಹ್ಮ್.
ಅಗತಿ ಅಂತ ಮಾಡಿಸಿದಾಗ ನಾವು ಇಷ್ಟೇನು ಹಣ್ಣು ತಗೊಂಡಿಲ್ಲ ಸರ್.
ಹ್ಮ್ ಹ್ಮ್.
ಅದು ಏನಕ್ಕೆ ಮಾಡಿಸ್ತಾರಂತೆ ಮಾಡಿಸೋರ್ಗೆ ಗೊತ್ತಿರ್ಬೋದು. ಅದಕ್ಕೆ ಏನಾದ್ರು ಸೈಂಟಿಫಿಕ್ ರೀಸನ್ ಇದ್ರೆ ಯಾರಾದ್ರೂ ಹೇಳ್ಬೋದು ಅಥವಾ ಕಮೆಂಟ್ ಅಲ್ಲಿ ತಿಳಿಸ್ಬೋದು.
ಹ್ಮ್.
ಮೇನ್
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ಹತ್ರ ಇದ್ದೀವಿ. ಇವ್ರ ಜೊತೆ ಕಳೆದ ಬಾರಿ ನಿಂಬೆ ಕೃಷಿ ಬಗ್ಗೆ ವಿಡಿಯೋನ ಮಾಡಿದ್ದೀವಿ. ನಿಂಬೆ ಸಾವಯವದಲ್ಲಿ ಬೆಳೆದ್ರೆ ಯಾವ ರೀತಿ ಇಳುವರಿ ಪಡಿಬೋದು, ಗಿಡಗಳ ಆಯಸ್ಸು ಯಾವ ರೀತಿ ವೃದ್ಧಿ ಮಾಡ್ಬೋದು, ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದರು. ಇವತ್ತು ವಿಶೇಷವಾಗಿ ನಿಂಬೆಯಲ್ಲಿ ಅಧಿಕ ಇಳುವರಿ ಪಡೆಯೋದಕ್ಕೋಸ್ಕರ ಏನೇನು ಪದ್ಧತಿಗಳನ್ನು ಅಳವಡಿಸ್ಕೊಳ್ಬೇಕು, ಏನೇನು ಜಾಗ್ರತೆ ವಹಿಸ್ಬೇಕು, ಯಾವ ಸಮಯದಲ್ಲಿ ಗೊಬ್ಬರ ನೀರನ್ನ ನಿರ್ವಹಣೆ ಮಾಡಬೇಕು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಯಾಕಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ನಿಂಬೆ ಬೆಳೆಯೋದ್ರಿಂದ ಅದನ್ನ ನೋಡ್ಬಿಟ್ಟು ಸುಮಾರು ಕಡೆ ನಿಂಬೆ ಕೃಷಿ ಮಾಡೋಕೆ ಆಸಕ್ತಿಯನ್ನ ತೋರಿಸ್ತಾ ಇದ್ದಾರೆ. ಹಲವಾರು ತಳಿಯ ನಿಂಬೆ ಬೆಳೆಗಳು ಬಂದಿದ್ದಾವೆ. ಅದರಲ್ಲಿ ಯಾವುದು ಸೂಕ್ತ, ಯಾವ್ದು ಬೆಳೆದ್ರೆ ಅನುಕೂಲ, ಇವತ್ತು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ಕಳೆದ ಬಾರಿ ಕೂಡ ನಿಂಬೆ ಕೃಷಿ ಬಗ್ಗೆ ಉತ್ತಮವಾದ ಮಾಹಿತಿಯನ್ನು ನೀಡಿದ್ರಿ.
ಹಾಂ ಸರ್.
ಸುಮಾರು ಜನ ಇಷ್ಟಪಟ್ಟರು, ನೀವು ಹೇಳಿರುವಂಥ ಪದ್ಧತಿಗಳನ್ನ ಅಳವಡಿಸ್ಕೊಂಡ್ರು. ಇವತ್ತು ವಿಶೇಷವಾಗಿ ನಿಂಬೆ ಕೃಷಿಯಲ್ಲಿ ಇಳುವರಿ ಜಾಸ್ತಿ ಪಡೆಯೋದಕ್ಕೆ ಮತ್ತು ಗಿಡದ ಆಯಸ್ಸನ್ನ ವೃದ್ಧಿಸ್ಕೊಳ್ಳೋಕೆ ಏನೇನು ಕ್ರಮಗಳನ್ನು ತಗೋಬೇಕು, ಚಿಕ್ಕ ಚಿಕ್ಕ ಐಡಿಯಾಗಳಿರ್ತವೆ, ಅವೇ ಉತ್ತಮ ಕೆಲಸ ಮಾಡ್ತಿರ್ತವೆ. ಆ ಥರ ನೀವೇನು ಪಾಲಿಸ್ಕೊಂಡು ಬಂದ್ರಿ, ಅದ್ರ ಬಗ್ಗೆ ವಿವರವಾಗಿ ಹೇಳ್ತಾ ಹೋಗಿ. ಮೊದಲಿಗೆ ಮತ್ತೊಮ್ಮೆ ನಮ್ಮ ರೈತರಿಗೆ ತಮ್ಮ ಪರಿಚಯ ಹೇಳ್ರಿ ಸರ್.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಮಲ್ಲಿಕಾರ್ಜುನ್ ಸಿದ್ದಣ್ಣ ಬಿರಾದಾರ್ ಅಂತ. ನಮ್ದು ಊರು ಮುಳಸಾವಳಗಿ, ತಾಲೂಕು ದೇವರಹಿಪ್ಪರಗಿ, ಜಿಲ್ಲೆ ವಿಜಯಪುರ. ನಮ್ಮ ತಾತನವ್ರ ಕಾಲದಿಂದ ನಾನು ನಿಂಬೆ ಕೃಷಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ಮಧ್ಯದಲ್ಲಿ ರಾಸಾಯನಿಕ ಕೃಷಿನೂ ಈ ತೋಟಕ್ಕೆ ಮಾಡಿದ್ದಾರೆ. ಸೊ ಅದಾದ್ಮೇಲೆ ನಮ್ಮ ತಂದೆಯವರು ಕೂಡ ಅದನ್ನೇ ಕಂಟಿನ್ಯೂ ಮಾಡಿದ್ರು. ಸೊ ಸುಮಾರು 4 ವರ್ಷದಿಂದ ನಾನು ಇದ್ರ ಬಗ್ಗೆ ಏನೇನ್ ಮಾಡ್ಬೇಕು, ಸಾವಯವದಲ್ಲಿ ಹೆಂಗ್ ಮಾಡ್ಬೇಕು, ಹಿರಿಯರು ಹೇಗೆ ಹಿಂದೆ ಕಾಲದಲ್ಲಿ ಹೇಗೆ ಬೆಳೀತಿದ್ರು, ಯಾಕೆ ಹೆಚ್ಚಿಗೆ ಇಳುವರಿ ತೆಗಿತಿದ್ರು ಅನ್ನೋದನ್ನ ನಾನು ಅದನ್ನ ಅರ್ಥಕೊಂಡು ಇವಾಗ ಮತ್ತೆ ಹಿರಿಯರ ಪದ್ಧತಿನ ನಾನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ
ಅಂದ್ರೆ ಸಾವಯವದಲ್ಲೇ ಬೆಳಿತಾ ಇದ್ರಿ?
ಹಾ ಸರ್, ಭೂಮಿಗೆ ಯಾವುದು ಫರ್ಟಿಲೈಸರ್ ಕೊಡೋ ಹಾಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸಾಧ್ಯ ಆದ್ರೆ ನೀವು ತಿಪ್ಪೆ ಗೊಬ್ಬರ ಕೊಡದೇ ಇದ್ರೂ ಒಳ್ಳೆ ಇಳುವರಿ ತೆಗಿಬಹುದು.
ಓಹೋ
ಸಿಂಪಲ್ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ರೋಗ ಕಂಟ್ರೋಲ್ ಮಾಡೋದಕ್ಕೂ ಸಿಂಪಲ್ ಟ್ಯಾಕ್ಟಿಕ್ಸ್ಗಳಿದಾವೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಬಹಳ ಎಲ್ಲರೂ ಇದನ್ನ ಅರ್ಥ ಮಾಡ್ಕೊಂಡು ಮಾಡಿದ್ರೆ ಎಲ್ಲರೂ ಕೂಡ ಇಳುವರಿ ತಗೋಬಹುದು.
ಸರ್, ವಿಶೇಷವಾಗಿ ನಿಂಬೆಯಲ್ಲಿ ಹಲವಾರು ತಳಿಗಳಿದ್ದಾವೆ. ಬಾಲಾಜಿ ಅಂತ ಬಂದಿದೆ, ಆಲ್ ಸೀಸನ್ ಅಂತ ಬಂದಿದೆ, ಇದು ಕಾಗ್ಜಿ ಇದೆ. ಯಾವ ತಳಿ ಆಯ್ಕೆ ಮಾಡ್ಕೊಂಡ್ರೆ ಉತ್ತಮ ಮತ್ತು ಈ ಕಾಗ್ಜಿ ನಿಂಬೆ ಯಾವ್ಯಾವ ವಾತಾವರಣದಲ್ಲಿ ಸೂಕ್ತ, ಅದ್ರ ಬಗ್ಗೆ ಹೇಳಿ
ಸರ್. ಈ ಕಾಗ್ಜಿ ನಿಂಬೆ ಎಲ್ಲ ವಾತಾವರಣಕ್ಕಂತೂ ಸೂಟೇಬಲ್ ಆಗಲ್ಲ ಸರ್. ಎಸ್ಪೆಷಲಿ ಕರಾವಳಿ ಭಾಗಕ್ಕೆ ಆಗೋದಿಲ್ಲ.
ಹ್ಮ್.
ಆಮೇಲೆ ಸಿಕ್ಕಾಪಟ್ಟೆ ಮಳೆ ಬೀಳಕ್ ಜಾಗ ಆಗೋದಿಲ್ಲ. ಯಾಕಂದ್ರೆ ಇದು ಡ್ರೈ ಲ್ಯಾಂಡ್ ಮತ್ತೆ ತುಂಬಾ ಬಿಸಿಲು ಕೇಳುವಂತ ತಳಿ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇದೇ ತಳಿ ಅಂತಲ್ಲ, ಎಲ್ಲಾ ತಳಿಗಳನ್ನು ಬಿಸಿಲು ಕೇಳುವಂತದ್ದು ವೆರೈಟಿಗಳು. ಅದರಲ್ಲಿ ಎಸ್ಪೆಷಲಿ 13 ವೆರೈಟಿ ನಿಂಬೆ ಇದೆ.
ಹ್ಮ್.
ಹೈಯೆಸ್ಟ್ ಇಳುವರಿ ಕೊಡುವಂತ ವೆರೈಟಿ ಬಂದು ನಾಗ್ಪುರದವ್ರು ರಿಲೀಸ್ ಮಾಡಿದಂತ NRCC 7 ಮತ್ತೆ NRCC 8 ಅಂತ ಇದೆ ಸರ್. ಸೊ ಆ ವೆರೈಟಿಗಳು ನಮ್ಮಲ್ಲಿ ನಮ್ಮ ಭಾಗಕ್ಕೆ ಇನ್ನೂ ಯಾವ ರೀತಿ ಇಳುವರಿ ಬರುತ್ತೆ ಅಂತ ಇನ್ನೂ ಟ್ರಯಲ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ತಿಡುಗುಂದಿ ಗೌರ್ಮೆಂಟ್ ಫಾರ್ಮ್ ಇದೆ, ಅಲ್ಲಿ ರಿಸರ್ಚ್ ನಡೀತಾ ಇದೆ.
ಹ್ಮ್.
ಇನ್ನು ಒಂದು 6 ವರ್ಷ ಆಯ್ತು ರಿಸರ್ಚ್ ನಡೀತಾ ಇದೆ. ಅಲ್ಲಿ ಹೇಗೆ ಬರುತ್ತೆ, ಅದಾದ್ಮೇಲೆ ಮುಂದೆ ಯಾವ ತರ ರೈತರು ಪ್ಲಾಂಟೇಶನ್ ಮಾಡಿ ಇಳುವರಿ ತಗೊಳ್ತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ. ನಮ್ಮ ಭಾಗದಲ್ಲಿ ಇದು ಮೂಲತಃ ಬಂದಿರೋದ್ರಿಂದ ಹೆಚ್ಚು ಕಡಿಮೆ ನನ್ನ ಪ್ರಕಾರ ಇದೊಂದು 70-80 ವರ್ಷದಿಂದ ಈ ವೆರೈಟಿ ಇಲ್ಲಿ ಲೋಕಲ್ ವೆರೈಟಿ ಇರೋದ್ರಿಂದ ಇದಕ್ಕೆ ಕಾಗ್ಜಿ ವೆರೈಟಿ, ಕಾಗ್ಜಿ ಅಂತ ಇವಾಗ GI tag ಆಗಿದೆ, ಇಂಡಿ ಲೈಮ್ ಅಂತ.
ಕಾಗ್ಜಿ. ಹ್ಮ್.
ಸೊ ಈ ಗುಣಮಟ್ಟ ಇರೋದಕ್ಕೆ ಇದಕ್ಕೆ GI tag ಆಗಿದೆ ಸರ್.
ಹ್ಮ್. ಸರ್, ಈ ಪ್ಲಾಟ್ ಎಷ್ಟು ವರ್ಷದ ಪ್ಲಾಟ್ ಇದೆ ಸರ್? ಎಷ್ಟು ವರ್ಷದ ಗಿಡಗಳಿದಾವೆ?
ಸರ್, ಇದು 10ನೇ ವರ್ಷ, 9 ವರ್ಷ ಕಳೆದು 10ನೇ ವರ್ಷ ರನ್ನಿಂಗ್ ನಡೀತಿರೋಂಥ ತೋಟ ಸರ್.
10ನೇ ವರ್ಷ ಸರ್?
ಹಾ ಸರ್, 10ನೇ ವರ್ಷ.
ಓಹೋ ಹೋ ಹೋ.
ಮುಂಚೆ 1972ರಲ್ಲಿ ಪ್ಲಾಂಟೇಶನ್ ಮಾಡಿದ್ದು, 10 ವರ್ಷದ ಹಿಂದೆ ಗಿಡ ತೆಗೆದು ಹೆಚ್ಚು ಕಡಿಮೆ 43 ವರ್ಷ ಬಂದಿದೆ ಸರ್ ಮೊದಲನೇ ತೋಟ.
ಓಹೋ ಹೋ.
ಸೊ ಯಾಕಂದ್ರೆ ಆಗಿನ ವಾತಾವರಣ ಚೆನ್ನಾಗಿತ್ತು.
ಹ್ಮ್.
ಇವಾಗಿನ ವಾತಾವರಣ ನಾವು ಬಳಸ್ತಿರುವಂತ ಕೆಮಿಕಲ್ಗಳು ಸುತ್ತಮುತ್ತ ಇರುವಂತ ವಾತಾವರಣ ಈಗ ಚೇಂಜ್ ಆಗಿರೋದ್ರಿಂದ ಸೊ ಇವಾಗ 25-30 ವರ್ಷ ಬಾಳಿಕೆ ಬರ್ಬೋದು. ಇನ್ ಮುಂದೆ ಫ್ಯೂಚರ್ ಅಲ್ಲಿ ಅಷ್ಟು ಬರದೇ ಇರ್ಬೋದು,
ಹ್ಮ್ ಹ್ಮ್ ಹ್ಮ್. ಬರ್ತಾ ಬರ್ತಾ ಕಡಿಮೆ ಆಗ್ತಾನೆ ಹೋಗ್ತದಂತೀರಿ.
ಕಡಿಮೆ ಆಗ್ತಾ ಹೋಗುತ್ತೆ ಸರ್. ನಾವು ಪದ್ಧತಿಗಳನ್ನ ಹಳೆ ಪದ್ಧತಿಗಳಿಗೆ ಹೋಗ್ಲಿಲ್ಲ ಅಂದ್ರೆ 100% ಆಗಿ ಈ ತರ ನಾವು ಅಷ್ಟು ವರ್ಷ ನಾವು ತಗೊಳ್ಳಿಕ್ಕೆ ಆಗೋದಿಲ್ಲ ಸರ್.
ಹ್ಮ್. ಹ್ಮ್ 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 ಹ್ಮ್. ಸರ್, ಇದಕ್ಕೆ ನೀವೇನೇನು ಪದ್ಧತಿ ಅಳವಡಿಸ್ಕೊಂಡ್ರಿ, ಅದ್ರ ಬಗ್ಗೆ ಮಾಹಿತಿ.
ಸರ್, ಇದಕ್ಕೆ ಯಾರ ಭೂಮಿ ಫಲವತ್ತತೆ ಇರುತ್ತೋ ಗೊತ್ತಾಗ್ಬೇಕು ಅಂದ್ರೆ ಫಸ್ಟ್ ನಿಮ್ಮ ತೋಟದಲ್ಲಿ ಸಮೃದ್ಧವಾಗಿ ಕಳೆ ಬರ್ಬೇಕು.
ಹ್ಮ್. ಹೌದು ಸರ್.
ನಿಮ್ಗೆ ಕಾಣಿಸ್ತಾ ಇದೆ ಸರ್ ಎಷ್ಟು ಕಳೆ ಬರ್ತಿದೆ ಅಂತ.
ಹ್ಮ್ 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 ಹ್ಮ್.
ಇದಕ್ಕೆ ಕಾರಣ ಮಳೆ ನೀರು.
ಹ್ಮ್.
ನಾವು ಇದಕ್ಕೆ ಭೂಮಿ ಮಳೆಗಾಲದಲ್ಲಿ ನಮ್ಮ ಬಾವಿ ಆಗ್ಲಿ ಬೋರ್ವೆಲ್ ನೀರಾಗ್ಲಿ ಇದು ಕೊಡೋದಿಲ್ಲ. ಆಲ್ಮೋಸ್ಟ್ 90% ಕೊಡೋದಿಲ್ಲ ಮಳೆ ಆಗ್ತಿರೋ ಟೈಮಲ್ಲಿ.
ಹ್ಮ್.
ಯಾಕೆ ಕೊಡೋದಿಲ್ಲ ಅಂದ್ರೆ ಒಂದು ಸುಮಾರು 100 ಎಕರೆ ಜಮೀನಿನ ನೀರು ನಮ್ಮ ತೋಟಕ್ಕೆ ಬರುತ್ತೆ. ರೋಡಿಗೆ ಹರಿದೋಗುವಂತ ನೀರು ನಮ್ಮ ತೋಟದಲ್ಲಿ ತಗೊಂಡಿದೀವಿ.
ಓಹೋ ಹೋ ಹೋ.
ಸೊ ಎಲ್ಲಾರ ಮೇಲ್ಗಡೆ ಇರುವಂತ 3 ಇಂಚ್ ಮಣ್ಣು ಏನಿದೆಯಲ್ಲ ಅದರಲ್ಲೇ ಫಲವತ್ತತೆ ಇರುವಂತದ್ದು.
ಹೌದು.
ಸೊ ಅದನ್ನ ಯಾರು ರೈತರು ಕಾಪಾಡ್ಕೊಳ್ತಾ ಇಲ್ಲ. ಸೊ ನಾವೇನ್ ಮಾಡ್ಕೊಂಡಿದೀವಿ ಅಂದ್ರೆ ಆ ನೀರನ್ನ ಈ ಜಮೀನೊಳಗೆ ತಗೊಳ್ತೀವಿ. ಸೊ ಅದಕ್ಕೆ ಆ ಮಣ್ಣು ಬಂದು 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 ಒಳ್ಳೆ ಫಲವತ್ತತೆ ಮಣ್ಣು ಬಂದು ಸೊ ನಮ್ಗೆ ಎಷ್ಟು ಸಮೃದ್ಧವಾಗಿ ಕಳೆ ಬರ್ತಾ ಇದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಈಗ ಭೂಮಿ ಮುಂಚೆ ಯಾವ ತರ ಇತ್ತು ಸರ್ ನಿಮ್ದು?
ಮುಂಚೆ ಇದರಲ್ಲಿ ಹೆಂಗೆ ಅಂದ್ರೆ ನಿಮ್ಗೆ ಮಣ್ಣು ಇಷ್ಟು ಚೆನ್ನಾಗಿರ್ಲಿಲ್ಲ, ಮುಂಚೆ ಇಷ್ಟು ಇಳುವರಿ ಬರ್ತಿರ್ಲಿಲ್ಲ, ಈ ತರ ಗಿಡನೂ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಗಿಡ ಒಣಗ್ದಾಗ ಒಣಗ್ದಾಗ ಆಗಿತ್ತು ಕೆಲವೊಂದು ಗಿಡಗಳು.
ಹ್ಮ್ ಹ್ಮ್ ಹ್ಮ್.
ಇವಾಗ ನಿಮ್ಗೆ ಕಾಣಿಸ್ತಿದೆ ಎಲ್ಲೂ ಒಣಗಿರೋ ಗಿಡಗಳು ನಿಮ್ಗೆ ಕಾಣಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಸಿಗಲ್ಲ ಸಿಗಲ್ಲ.
ಹಾಂ ಸರ್. ಆ ಥರ ಹರ್ದೋಗೋ ನೀರನ್ನ ನಿಮ್ಮ ತೋಟಕ್ಕೆ ತೊಗೊಂಡಿದ್ದೀರಿ.
ಹಾಂ ಸರ್, ಅದ್ರ ಜೊತೆ ಒಳ್ಳೆ ಫಲವತ್ತತೆ ಮಣ್ಣು ಬರುತ್ತಲ್ಲ, ಸೊ ನೀರು ಭೂಮಿಲೂ ಹಿಂಗುತ್ತೆ, ನಮ್ಗೆ ಫಲವತ್ತತೆ ಆದಂಥ ಮಣ್ಣು ಬರೋದ್ರಿಂದ ಅದಕ್ಕೆ ನಾವು ಗೊಬ್ಬರ ಕೊಡೋ ಅವಶ್ಯಕತೆ ಇರಲ್ಲ.
ಹೌದು ಹೌದು. ಹ್ಮ್. ಹ್ಮ್ ಹ್ಮ್.
ಇನ್ನೊಂದೇನು ಅಂದ್ರೆ ಕಳೆಗಳು ಚೆನ್ನಾಗಿ ಬರೋದ್ರಿಂದ ಯಾರ ಭೂಮಿಲಿ ಸಮೃದ್ಧವಾಗಿ ಕಳೆ ಬರುತ್ತೋ ನೀವು ನೋಡ್ಬೋದು ಗಿಡಕ್ಕೆ ರೋಗ ಎಲ್ಲ ಯಾಕೆ ಅಂತಂದ್ರೆ ಕಳೆಗಳಿರೋದ್ರಿಂದ ಕಳೆಗೆ ರೋಗ ಬರ್ತಿದೆ.
ಹ್ಮ್. ಓಹೋ ಹೋ ಹೋ ಹೋ. ನಿಜ ಸರ್.
ನಿಮ್ಗೆ ನೋಡ್ಬೋದು ಈ ಎಲ್ಲಾ ಕಳೆಗಳಿಗೆ ರೋಗ ಬರುತ್ತೆ ಫಸ್ಟ್. ಸೊ ನಿಮ್ ಕಳೆಗೆ ರೋಗ ಬಂದಾಗ ಗಿಡಕ್ಕೆ ರೋಗ ಬರೋದಿಲ್ಲ ಸರ್, ನೀವು ಕಂಟ್ರೋಲ್ ಮಾಡುತ್ತೆ.
ಹ್ಮ್ ಹ್ಮ್. ಓ, ಕಳೆನೇ ರೋಗನ ಕಂಟ್ರೋಲ್ ಮಾಡ್ತದೆ.
ನೀವು ಆಮೇಲೆ ಇದೆಲ್ಲ ರೋಗ ಕಂಪ್ಲೀಟ್ ಆದ್ಮೇಲೆ ಎಲ್ಲಾ ಟೈಮಲ್ಲೂ ರೋಗಗಳು ಬರೋದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಮಳೆ ಶುರು ಟೈಮಲ್ಲಿ ಇರ್ತದಲ್ಲ, ಆ ಟೈಮಲ್ಲಿ ಕಳೆಗೆ ರೋಗ ಬರ್ತದೆ.
ಹ್ಮ್. ಹೌದು.
ಆ ಗಿಡಕ್ಕೆ ರೋಗ ಬರೋದನ್ನ ಕಳೆ ತಡೆ ಹಿಡಿಯುತ್ತೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಮ್ಗೆ ಅನುಕೂಲ ಆದಾಗ ಈ ಕಳೆನ ತೆಗೆದು ಇಲ್ಲೇ ಭೂಮಿಗೆ ಮಲ್ಚಿಂಗ್ ಮಾಡ್ತೀವಿ ಸರ್ ಇದನ್ನ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಕಳೆನ ಇಲ್ಲೇ ಮಲ್ಚಿಂಗ್ ಮಾಡ್ತೀರಿ.
ಹಾ, ನಮ್ಗೆ ಅದೇ ಗೊಬ್ಬರ ಸರ್, ನಮ್ಮ ತೋಟಕ್ಕೆ ಅದೇ ಗೊಬ್ಬರ.
ಓಹೋ ಹೋ.
ಇವತ್ತೇನಾದ್ರೂ ಇಷ್ಟು ಕಾಯಿ ಇದೆ ಅಂದ್ರೆ ಆ ಕಳೆನೇ ನಮ್ಗೆ ವರದಾನ.
ಹ್ಮ್ ಹ್ಮ್ ಹ್ಮ್. ತುಂಬಾ ಕಾಯಿ ಚೆನ್ನಾಗಿ ಬಿಟ್ಟಿದೆ ಸರ್.
ಹಾ ಸರ್, ಇವಾಗ ವಾರಕ್ಕೆ ಒಂದು 10,000 ಕಾಯಿನ ಹಾರ್ವೆಸ್ಟ್ ಮಾಡ್ತಾ ಇದೀವಿ ಸರ್.
ಒಂದು ವಾರಕ್ಕೆ.
ಹಾ ಸರ್, ಇವಾಗ ಮಳೆಗಾಲ ಆದ್ಮೇಲೆ ರೇಟು ಕಡಿಮೆ ಆಗಿದೆ ಅಲ್ಲ, ಸೊ ನಮ್ಮ ಕಾಯಿಗೆ ಬೇಡಿಕೆಯಾಗಿ ನಿನ್ನೆನೆ ಒಬ್ರು ಬಂದಿದ್ರು.
ಹ್ಮ್.
ಸೊ ಬಂದಂತವ್ರು ಇವಾಗ 70 ರೂಪಾಯಿ ಕೆಜಿ ಹಂಗೆ ಕೊಡಕ್ಕೆ ಒಪ್ಪಂದವನ್ನು ಮಾಡ್ಕೊಂಡಿದ್ದೀವಿ ಸರ್.
₹70 ಕೆಜಿ.
ಕೆಜಿ ಹಂಗೆ ಯಾವುದೇ ಕಮಿಷನ್ ಇಲ್ಲದೆ ಕೊಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಡೈರೆಕ್ಟ್ ಆಗಿ.
ಡೈರೆಕ್ಟಾಗಿ ಕೊಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಡೈರೆಕ್ಟಾಗಿ ಅಕೌಂಟಿಗೆ ದುಡ್ಡು ಹಾಕ್ತಾರೆ.
ಹ್ಮ್.
ಸೊ ಸಮಸ್ಯೆ ಇಲ್ಲ, ಎಲ್ಲ ರೈತರು ಬೆಳಿಬೋದು ಸರ್. ಸಾವಯವದಲ್ಲಿ ಬೆಳೆದು ಒಳ್ಳೆ ಕೆಮಿಕಲ್ ಫ್ರೀ ಹಣ್ಣುಗಳನ್ನ ರೈತರಿಗೆ ಕೊಟ್ಟರೆ 101% ಆಗಿ ತಗೊಳ್ಳೋರು ಮುಂದೆ ಬರ್ತಾರೆ, ನಿಮ್ಮ ಹಣ್ಣನ್ನು ತಗೊಳ್ಬೋದು.
ಹೌದು. ಸರ್, ಈಗ ವಿಶೇಷವಾಗಿ ಯಾವ ತಿಂಗಳಲ್ಲಿ ಇದೆಲ್ಲ ಕಳೆ ಕ್ಲೀನ್ ಮಾಡಿ ಇದಕ್ಕೆ ಅಗತ್ಯ ಅಂತ ಮಾಡ್ತಾರಲ್ಲ, ಇದೆಲ್ಲ ಯಾವ ತಿಂಗಳಲ್ಲಿ ನಡೀತದೆ, ಯಾವ ತರ ತಯಾರು ಮಾಡ್ತೀರಿ?
ಹಾಂ ಸರ್. ಸರ್, ನಾವು ಅಗತಿ ಅಂತ ಏನು ನಾನು ಬಂದ ಮೇಲೆ ಮಾಡಿಸ್ತಿಲ್ಲ, ಮುಂಚೆ ನಮ್ಮ ತಂದೆಯವ್ರು ಮಾಡಿಸ್ತಿದ್ರು.
ಹ್ಮ್.
ಅಗತಿ ಅಂತ ಮಾಡಿಸಿದಾಗ ನಾವು ಇಷ್ಟೇನು ಹಣ್ಣು ತಗೊಂಡಿಲ್ಲ ಸರ್.
ಹ್ಮ್ ಹ್ಮ್.
ಅದು ಏನಕ್ಕೆ ಮಾಡಿಸ್ತಾರಂತೆ ಮಾಡಿಸೋರಿಗೆ ಗೊತ್ತಿರ್ಬೋದು. ಅದಕ್ಕೆ ಏನಾದರೂ ಸೈಂಟಿಫಿಕ್ ರೀಸನ್ ಇದ್ರೆ ಯಾರಾದರೂ ಹೇಳ್ಬೋದು ಅಥವಾ ಕಮೆಂಟಲ್ಲಿ ತಿಳಿಸ್ಬೋದು.
ಹ್ಮ್.
ಮೇನ್ ಏನು ಅಂದ್ರೆ ಸರ್, ಅದನ್ನ ಯಾಕೆ ಮಾಡ್ಬಾರ್ದು ಅಂದ್ರೆ ಚಿಕ್ಕ ಚಿಕ್ಕ ಬೇರುಗಳನ್ನ ಹರಿಯೋದ್ರಿಂದ ಗಿಡ ಸ್ಟ್ರೆಸ್ಸಿಗೆ ಹೋಗುತ್ತೆ.
ಹ್ಮ್.
ಆ ಪದ್ಧತಿ ಏನಿದೆ ಅಂದ್ರೆ ಎಟ್ ಎ ಟೈಮ್ ಜಾಸ್ತಿ ಹಣ್ಣು ಬೇಕು ಅನ್ನೋ ಅತಿ ಆಸೆಯಿಂದ ಆ ಥರ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನೀವು ನ್ಯಾಚುರಲ್ ಆಗಿ ಅಗತಿಯನ್ನ ಮಾಡಿಸದೆ ಕಸವನ್ನ ಕಳೆಯನ್ನ ಅಲ್ಲೇ ತೆಗೆದು ಹಾಕೊಂತ ಇದ್ರೆ ಸೊ ನಿಮ್ಗೆ 100% ಆಗಿ 12 ತಿಂಗಳು ನೀವು ಹಾರ್ವೆಸ್ಟ್ನ ಮಾಡ್ಬೋದು ಹಣ್ಣನ್ನು.
ಓಹೋ. ಹ್ಮ್. ಅಂದ್ರೆ ರೆಗ್ಯುಲರ್ ಆಗಿ ಬರ್ತದ್ರಿ ಹಣ್ಣು?
ರೆಗ್ಯುಲರ್ ಆಗಿ 12 ತಿಂಗಳು ಬರುತ್ತೆ ಸರ್. ನಿಮಗೆ ಬೇಜಾರಾಗಿ ಕಾಯಿ ಹಾರ್ವೆಸ್ಟ್ ಮಾಡೋದು ಬಿಡ್ಬೇಕೆ ಹೊರತು ಅದು ಎಂದೂ ಸ್ಟಾಪ್ ಆಗೋದಿಲ್ಲ.
ಹ್ಮ್.
ನಿಮ್ಗೆ ನೋಡ್ಬೋದು ಸರ್, ಇಲ್ಲಿ ಇವಾಗ ಹಾರ್ವೆಸ್ಟಿಂಗ್ ಕಾಯಿ ಇದೆಯಲ್ಲ, ಇವಾಗ ನೋಡಿ ಫ್ಲವರಿಂಗ್ ಇದೆ ಸರ್.
ಓಹೋ ಹೋ. ಹ್ಮ್.
ನೋಡಿ ಇಲ್ಲಿ ನೋಡಿ ಸರ್, ಇವಾಗ ಫ್ಲವರಿಂಗ್ ಜೊತೆಗೆ ನಿಮಗೆ ಚಿಕ್ಕ ಕಾಯಿ ಇದೆ, ಅದಕ್ಕಿಂತ ದೊಡ್ಡ ಕಾಯಿ ಇದೆ, ನಿಮ್ಗೆ ಹಾರ್ವೆಸ್ಟಿಂಗ್ ಇದೆ ನೋಡಿ, ಅದಕ್ಕಿಂತ ದೊಡ್ಡ ಕಾಯಿ ಇದೆ, ಅದಕ್ಕಿಂತ ದೊಡ್ಡ ಕಾಯಿ ಇಲ್ಲಿದೆ ನೋಡಿ, ಅದಕ್ಕಿಂತ ದೊಡ್ಡ ಕಾಯಿ ಇಲ್ಲಿದೆ, ಹಾರ್ವೆಸ್ಟಿಂಗು ಬಂದಿದೆ.
ಓ ಹೌದು ಸರ್. ಚಿಕ್ಕ ಚಿಕ್ಕ ಕಾಯಿಗಳು. ಹೌದು. ಹ್ಮ್ ಹ್ಮ್ ಹ್ಮ್. ಓಹೋ ಹೋ ಹೋ.
ಸೊ ನಿಮಗೆ ನೀವು ಅಗತಿ ಅನ್ನೋದು ಮಾಡಿಸೋದಾಗ ಏನಾಗುತ್ತೆ, ಗಿಡ ಸ್ಟ್ರೆಸ್ಸಿಗೆ ಹೋಗುತ್ತೆ.
ಅಂದ್ರೆ ರೆಗ್ಯುಲರ್ ಇರ್ತದೆ ಸೈಕಲ್. ಹ್ಮ್.
ಸೊ ಅವಾಗ ಫ್ಲವರಿಂಗ್ ಬರೋದಿಲ್ಲ.
ಹ್ಮ್ ಹ್ಮ್.
ಗಿಡಕ್ಕೆ ಆಹಾರ ನಾವು ನೀರನ್ನ ನಾವು ಸ್ಟಾಪ್ ಮಾಡಿದ್ರೆ ಅದನ್ನ ಅದ್ರ ಬೆಳವಣಿಗೆನ ಕುಂಠಿತ ಆಗೇ ಆಗುತ್ತೆ. So at a time flowering ಬರುತ್ತೆ ನಿಮ್ಗೆ ಅಗತಿ ಮಾಡಿಸೋದ್ರಿಂದ.
hmm hmm.
ಅವಾಗ ನಿಮ್ಗೆ 100% 12 ತಿಂಗಳು ಹರಿಯಕ್ಕೆ ಆಗೋದಿಲ್ಲ ಹಣ್ಣು.
ಹ್ಮ್ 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 ಹ್ಮ್. ಅಂದ್ರೆ ಒಂಥರ ಸದಾಬಹಾರ್.
ಸದಾಬಹಾರ್ ಅಂತಾನೆ ಕರಿಬಹುದು ಸರ್ ಅದನ್ನ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅದು ನಮ್ಮಲ್ಲಿ ನಮ್ಮ ಕಡೆ ಭಾಗದಲ್ಲಿ ಏನಂತಾರೆ, ಈ ಹಿಂಡು ಎಮ್ಮಿ ಅಂತ ಕರೀತಾರೆ ನಮ್ಮಲ್ಲಿ.
ಹೌದು ಹೌದು. ATM ATM.
ಅಂದ್ರೆ 12 ATM 12 ತಿಂಗಳು ಎನಿ ಟೈಮ್ ಮನಿ ಅಂದಂಗೆ 12 ತಿಂಗಳು ಹಣ್ಣು ಬರ್ತಾ ಇರುತ್ತೆ.
ಹ್ಮ್ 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 ಹ್ಮ್.
ಸರ್, ವಿಶೇಷವಾಗಿ ನೀರಿನ ನಿರ್ವಹಣೆ ಯಾವ ತರ ಇದೆ ಸರ್?
ಸರ್, ನೀರಿನ ನಿರ್ವಹಣೆ ಅಂತಂದ್ರೆ ಬೇಸಿಗೆಯಲ್ಲಿ ಎಲ್ಲರೂ ಮಲ್ಚಿಂಗ್ ಮಾಡ್ಕೊಂಡ್ರೆ, ನಾವು ಕಸವನ್ನು ತೆಗ್ದಿರೋದು ಅದನ್ನೇ ಮಲ್ಚಿಂಗ್ ಮಾಡ್ಕೊಂಡ್ರೆ 15 ದಿವ್ಸಕ್ಕೆ ಒಂದ್ಸತಿ ಕೊಟ್ಟರು ತೊಂದರೆ ಇಲ್ಲ ಸರ್, ಆರಾಮಾಗಿ ಮಾಡ್ಬೋದು.
ಹ್ಮ್. ಹ್ಮ್.
ಆದ್ರೆ ಅವ್ರ ಮಣ್ಣಿನ ಗುಣದ ಆಧಾರದ ಮೇಲೆ ಹೋಗುತ್ತೆ.
ಹ್ಮ್ ಹ್ಮ್.
ಯಾಕಂದ್ರೆ ಅವ್ರ ಮಣ್ಣಿನಲ್ಲಿ ಯಾವ ತರ ಫಲವತ್ತತೆ ಇದೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ನಾನು ನನ್ನ ಮಣ್ಣಿನ ಫಲವತ್ತತೆ ಬಗ್ಗೆ ಹೇಳ್ಬೋದು ಹೊರತು ಇನ್ನೊಬ್ಬ ರೈತರ ಮಣ್ಣಿನ ಫಲವತ್ತತೆ ಹೇಗಿರುತ್ತೆ ಅಂತ ಹೇಳಕ್ಕೆ ಆಗೋದಿಲ್ಲ.
ಹ್ಮ್. ಹೇಳಕ್ಕಾಗಲ್ಲ. ಹೌದು ಸರ್. ಈಗ ಸಸಿಗಳ ಆಯ್ಕೆ ಮಾಡ್ಕೋಬೇಕಂದ್ರೆ ಯಾವ ತರ ಸಸಿಗಳ ಆಯ್ಕೆ?
ಹಾಂ ಸರ್.
ಈಗ ಕೆಲವೊಬ್ರು ಸಸಿಗಳನ್ನ ಕಿತ್ತು ಕೊಡ್ತಿರ್ತಾರೆ, ಕೆಲವೊಬ್ರು ಪಾಕೆಟ್ಗೆ ಹಾಕಿ ಕೊಡ್ತಿರ್ತಾರೆ.
ಹಾಂ ಸರ್. ಹಾಂ
ಯಾವ ತರ ಸಸಿಗಳು ಚೆನ್ನಾಗಿರ್ತಾವ ಸರ್?
ಸರ್, ಸಸಿ ಯಾವುದೇ ರೀತಿ ಅವ್ರು ಆಯ್ಕೆ ಮಾಡ್ಕೊಳ್ಳಿ, ಅದರಲ್ಲಿ ಏನು ಸಮಸ್ಯೆ ಇಲ್ಲ.
ಹ್ಮ್. ಹ್ಮ್.
ಆದರೆ ಯಾರು ಸಸಿ ಮಾಡ್ತಾರೆ ಅವ್ರ ತೋಟಕ್ಕೆ ಫಸ್ಟ್ ವಿಸಿಟ್ ಮಾಡಿ, ಕಾಯಿಗಳನ್ನು ನೋಡಿ, ಅವ್ರ ತೋಟದಲ್ಲಿ ಅವ್ರ ತೋಟ ಹೇಗಿದೆ, ಅವ್ರು ಸಾವಯವದಲ್ಲಿ ಮಾಡ್ತಿದ್ದಾರೋ ನೀವು ಕೆಮಿಕಲಲ್ಲಿ ಮಾಡ್ತಿದ್ದಾರೋ ನೋಡಿ, ನೀವು ಯಾವ್ದ್ರಲ್ಲಿ ಮಾಡ್ತಿದ್ದೀರೋ ಅದನ್ನ ಆಯ್ಕೆ ಮಾಡ್ಕೊಳ್ಳಿ.
ಹ್ಮ್. ಹ್ಮ್.
ಸಸಿ ಆಯ್ಕೆ ಮಾಡ್ಕೊಳ್ಳೋದು ಯಾಕೆ ಇಂಪಾರ್ಟೆಂಟ್ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ಈಲ್ಡ್ ಚೆನ್ನಾಗಿರೋ ಗಿಡದಿಂದ ನೀವು ಹಣ್ಣು ಸಸಿ ಮಾಡಿದಾಗ ನಿಮ್ಗೆ ಅದೇ ಕಂಟಿನ್ಯೂ ಆಗುತ್ತೆ.
ಹ್ಮ್.
ಮದರ್ ಜೀನ್ ಬರಬೇಕು ಅಂದ್ರೆ ಅದೇ ಬರುತ್ತೆ. ಬಟ್ ಬೇರೆ ವೆರೈಟಿಗಳಲ್ಲಿ ಹೆಂಗೆ ಅಂದ್ರೆ ಈಗ ಬೇರೆ ಬೇರೆ ನಿಂಬೆ ವೆರೈಟಿಗಳಿದೆ, ಅದರಲ್ಲಿ ಇದೇ ತರ ಇಳುವರಿ ಬೇಕು ಅಂತಂದ್ರೆ ನಮ್ಮ ವಾದರಿಗೆ ಕಷ್ಟ ಆಗುತ್ತೆ.
ಹೌದು ಸರ್.
ಸೊ ನಿಮ್ ವಾತಾವರಣದ ಮೇಲೆ ಸೂಟೇಬಲ್ ಆಗುತ್ತಾ, ನಿಮ್ಮಲ್ಲಿ ಏನ್ ಟೆಂಪರೇಚರ್ ಇದೆ, ನಿಮ್ ಸಾಯಿಲ್ ಕಂಡೀಷನ್ ಏನಿದೆ, ಅದ್ರ ಮೇಲೆ ಗಿಡ ನಾಟಿ ಮಾಡ್ಬೇಕು.
ಹ್ಮ್.
ಆಮೇಲೆ ಇದು ಎಲ್ಲಾ ಮಣ್ಣಲ್ಲೂ ಬರೋದಿಲ್ಲ ಸರ್. ಬ್ಲ್ಯಾಕ್ ಕರ್ಟನ್ ಸಾಯಿಲ್ ಅಲ್ಲಿ ಮತ್ತೆ ಎರೆ ಭೂಮಿಲಿ nimbe hannu ಬರೋದಿಲ್ಲ.
ಹ್ಮ್ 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 ಹ್ಮ್.
ಸೊ ಅದನ್ನ ರೈತರು ಅರ್ಥ ಮಾಡ್ಕೊಂಡು ಬೆಳಿಬೇಕು.
ಸರ್, ಈಗ ವರ್ಷ ಪೂರ್ತಿ ಕಾಯಿ ಕುಯ್ಬೋದು ಅಂತ ಹೇಳ್ತೀರಿ.
ಹಾಂ ಸರ್.
ಸರಾಸರಿ ವರ್ಷಕ್ಕೆ ಒಂದು ಗಿಡದಿಂದ ಮ್ಯಾಕ್ಸಿಮಮ್ ಎಷ್ಟು ತೆಗಿಬೋದು?
ಸರ್, ಯಾವರೇಜ್ ಈಲ್ಡ್ ಅಂತ ತಗೊಂಡ್ರೆ ಒಂದ್ ಗಿಡಕ್ಕೆ ಜಾಸ್ತಿ ಬರ್ಬೋದು, ಒಂದ್ ಕಡಿಮೆ ಬರ್ಬೋದು.
ಹ್ಮ್.
3,000ರಿಂದ 4,000ಕ್ಕಿಂತ ಜಾಸ್ತಿ ಇನ್ನೂ ಕಾಯಿ ತೆಗೆದಿರೋದು ಉದಾಹರಣೆಗಳಂತೂ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನಾನು ನಾಗ್ಪುರ್ ಸಿಟ್ರಸ್ ರಿಸರ್ಚ್ ಸ್ಟೇಷನ್ ಹೋಗಿ ಬಂದಿದ್ದೀನಿ.
ಹ್ಮ್.
ಸೊ ಹೈಯೆಸ್ಟ್ ಇಳುವರಿ ಅಂತಂದ್ರೆ NRCC 7 ಮತ್ತೆ 8 ಅನ್ನೋ ವೆರೈಟಿಗಳನ್ನ ಬಿಡುಗಡೆ ಮಾಡಿದ್ದಾರೆ.
ಹ್ಮ್.
ಆದ್ರೆ ಅದು ಎಟ್ ಎ ಟೈಮ್ ಬರುತ್ತೆ, ಇದೇ ತರ 12 ತಿಂಗಳು ಇರೋದಿಲ್ಲ.
ಹ್ಮ್.
ಇದನ್ನ ನಾವು ಸರಿಯಾಗಿ ಮೇಂಟೈನ್ ಮಾಡಿದ್ರೆ ಅದರಷ್ಟೇ ಕಾಯಿಗಳು ಹೆಚ್ಚು ಕಡಿಮೆ 4,000ದವರೆಗೂ ನಾವು ಒಂದು ಗಿಡದಲ್ಲಿ ಆವರೇಜ್ ಈಲ್ಡ್ ಅನ್ನ ತಗೋಬಹುದು ಸರ್ ಒಂದು ವರ್ಷಕ್ಕೆ.
ಹ್ಮ್ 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 ಹ್ಮ್.
ಆದ್ರೆ ಒಂದೊಂದ್ಸತಿ ವಾತಾವರಣ ಕ್ಲೈಮೇಟ್ ಚೆನ್ನಾಗಿಲ್ಲ ಅಂದ್ರೆ ಅಷ್ಟು ಗಿಡನ್ನು ನಾವು ಅಷ್ಟು ಕಾಯಿ ನಾವು ತಗೊಳಕ್ ಆಗೋದಿಲ್ಲ ಸರ್.
ಹ್ಮ್ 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 ಹ್ಮ್.
ಒಂದೊಂದ್ಸತಿ 2,000 ಕಾಯಿ ಬಂದಿರೋ ಉದಾಹರಣೆಗಳಿದೆ, 4,000 ಕಾಯಿ ಬಂದಿರೋ, ಒಂದೊಂದ್ಸತಿ 1,000 ಕಾಯಿನೇ ಬಂದಿರೋ ಉದಾಹರಣೆಗಳು ಇದಾವೆ ಸರ್.
ಹ್ಮ್ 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 ಹ್ಮ್. ಅಂದ್ರೆ ಕ್ಲೈಮೇಟ್ ಮೇಲೆ ನಾವು ಮಾಡೋ ನಿರ್ವಹಣೆ ಮೇಲೆ ಹೋಗ್ತದೆ.
ಹೋಗುತ್ತೆ ಸರ್. ಸುಮಾರು ಜನ ಇಷ್ಟು ಲಾಭ ಬರ್ತದೆ ಅಷ್ಟು ಲಾಭ ಬರ್ತದೆ ಅಂತ ಹೇಳಿ ನಿಂಬೆ ಮಾಡಬಾರ್ದು. ನಾವು ಲೀಸ್ಟ್ ಇಟ್ಕೊಂಡು ಒಬ್ಬ ಒಂದು ರೈತ ಕಬ್ಬಿನಲ್ಲಿ ಏನ್ ತಗೊಳ್ತಾನೆ ಆ ದುಡ್ಡು ನಾವು ಇದ್ರಲ್ಲಿ ತಗೊಂತೀವಿ ಅಂತ ಮಾಡಿದ್ರೆ 100% ಅದು 10 ಲಕ್ಷ ಬಂದ್ರು ನಿಮ್ಗೆ ಸಂತೋಷ ಇರುತ್ತೆ.
ಹ್ಮ್.
ಬಟ್ ನೀವು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಡು ಕಡಿಮೆ ಬಂದಾಗ ನಿಮ್ಗೆ ಏನು ಅಂದ್ರೆ ನಾವು ಯಾಕೆ ನಿಂಬೆ ಕೃಷಿ ಮಾಡಿದ್ವಿ, ಬೇರೆ ಮಾಡ್ಬೇಕಾಗಿತ್ತು ಅಂತ ನಿಮ್ಮ ಮನಸ್ಸಲ್ಲಿ ಅನ್ಸ್ಬಾರ್ದು ಅಂತ.
ಹ್ಮ್. ಸರ್, ವಿಶೇಷವಾಗಿ ಗೊಬ್ಬರ ಮತ್ತು ಔಷಧಿಗಳ ನಿರ್ವಹಣೆ ಯಾವ ತರ ಮಾಡ್ತಿದ್ದೀರಿ?
ಸರ್, ಇದಕ್ಕೆ ನಾವು ನೀಮ್ ಆಯಿಲ್ ಮತ್ತೆ ಮೊಟ್ಟೆಯನ್ನ ಬಳಸ್ತೀವಿ.
ಹ್ಮ್.
ಸೊ ಅದನ್ನ ಎವ್ರಿ 15 ಡೇಸ್ 20 ಡೇಸ್ ಬಳಸಬೇಕು. ಅದ್ರ ಜೊತೆಗೆ ಸಿಟ್ರಸ್ ಸ್ಪೆಷಲ್ ಅಂತ ಇದೆ ಸರ್, IIHR micro nutrients.
ಹ್ಮ್.
ನಿಮಗೆ ಕಾಯಿ ಸೈಜು ಶೈನಿಂಗು ಕಲರು ಬರ್ಬೇಕಂದ್ರೆ, ಇಳುವರಿ ಚೆನ್ನಾಗಿರ್ಬೇಕು ಅಂದ್ರೆ ಅದೊಂದು ನಿರ್ವಹಣೆನ ನಾವು ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅದು ಬಿಟ್ಟರೆ ಬೇರೆ ಅದೇನು ಬಳಸೋದಿಲ್ಲ.
ಗೊಬ್ಬರ ಸರ್?
ಗೊಬ್ಬರ ಏನಂದ್ರೆ ನಾವು ತಿಪ್ಪೆ ಗೊಬ್ಬರ ಇದ್ರೆ ಕೊಡ್ತೀವಿ ಸರ್, ಕೊಂಡು ತಂದು ಹಾಕೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ತೋಟದಲ್ಲಿ ಇದ್ರೆ ನಮಗೆ ಮೇನ್ ಆಗಿ ಗೊಬ್ಬರ ಕಳೆನೇ ಸರ್.
ಹ್ಮ್ ಹ್ಮ್ ಕಳೆನೇ ನಿಮ್ ಗೊಬ್ಬರ.
ಮೇನ್ ಗೊಬ್ಬರ ಇದೆ ಸರ್.
ಹ್ಮ್
4 ವರ್ಷ ಆಯ್ತು ನಮ್ಗೆ ಇದಕ್ಕೆ ಗೊಬ್ಬರ ಕೊಟ್ಟಿಲ್ಲ. ಸೊ ಇದೇ ಕಳೆಯಿಂದನೇ ನಮ್ಗೆ ಇಷ್ಟು ಚೆನ್ನಾಗಿ ಕಾಯಿ ಬಂದಿದೆ ಸರ್.
ಹ್ಮ್ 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 ಹ್ಮ್
ಮೇನ್ ಇದು ಅದಕ್ಕಿಂತ ಅದ್ರ ಜೊತೆಗೆ ಏನು ಅಂದ್ರೆ ಈ ಮಳೆ ನೀರನ್ನ ನಾವು ಸ್ಟೋರೇಜ್ ಮಾಡ್ತೀವಲ್ಲ, ಸೊ ಆ ಮಳೆ ನೀರಿನಲ್ಲಿ ಬಂದಂತ ಫಲವತ್ತಾದ ಮಣ್ಣು ಇದಕ್ಕೆ ಇಷ್ಟು ಬರೋದಕ್ಕೆ ಕಾರಣ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ನಿಮ್ಮ ಜಮೀನಲ್ಲಿರುವಂತ ಮಳೆ ನೀರು ನೀವು ನಿಮ್ಮ ತೋಟದಲ್ಲಿ ತಡೆ ಹಿಡ್ಕೊಂಡ್ರೆ ನಿಮಗೂ ಇಷ್ಟು ಸಮೃದ್ಧವಾಗಿ ಕಾಯಿ ಬರುತ್ತೆ
ಹ್ಮ್. ಸರ್, ಕೊನೆಯದಾಗಿ ಈ ಕಾಗ್ಜಿ ನಿಂಬೆದು ವಿಶೇಷತೆ ಹೇಳ್ಬಿಡ್ರಿ ಸರ್.
ಸರ್. ಇದ್ರದ್ದು ಸಿಪ್ಪೆ ತುಂಬಾ ತೆಳುವಾಗಿರುತ್ತೆ, ಆಮೇಲೆ ಇದ್ರ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ, ಆಮೇಲೆ ಇದ್ರ ಪರಿಮಳ ಬೇರೆ ನಿಂಬೆಲಿ ಎಲ್ಲೂ ಸಿಗಲ್ಲ.
ಹಾಂ ಸರ್. ಹ್ಮ್
ಆಮೇಲೆ ಇದರಷ್ಟು ಸಿಪ್ಪೆ ತೆಳುವಾಗಿರುವಂತದ್ದು ಬೇರೆ ನಿಂಬೆಲಿ ವೆರೈಟಿಗಳಲ್ಲಿ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ದಪ್ಪ ದಪ್ಪ ನಿಂಬೆಗಳಿರ್ತವೆ, ಅದನ್ನ ಕಟ್ ಮಾಡಿ ಹಿಂಡಿದ್ರು ಇದನ್ನ ಕಟ್ ಮಾಡಿ ಹಿಂಡಿದ್ರು ಯಾವ್ದ್ರಲ್ಲಿ ಜಾಸ್ತಿ ರಸ ಸಿಗ್ತದೆ?
ಹಾ ಸರ್. ಸರ್ ಇದರಲ್ಲೇ ಜಾಸ್ತಿ ಬರುತ್ತೆ, ಇದರಲ್ಲೇ ಪರಿಮಳ ಯಾಕೆ ಬರುತ್ತೆ ಅಂದ್ರೆ ಅದು ಬೇರೆ ಬೇರೆ ನಿಂಬೆ ವೆರೈಟಿಗಳು ಏನಿದೆ ಅಂದ್ರೆ ಮೂರನೇ ದಿನಕ್ಕೆ ಡ್ರೈ ಆಗಿರುತ್ತೆ ಸರ್.
ಹ್ಮ್.
ಇದು ನಿಮ್ಗೆ ಎಷ್ಟೇ ದಿನ ಇಟ್ಕೊಂಡ್ರೆ ಇದರಲ್ಲಿರುವಂತ ಜ್ಯೂಸು ಯಾವತ್ತೂ ಕಡಿಮೆ ಆಗಲ್ಲ. ಅದೆಷ್ಟು ಜ್ಯೂಸ್ ಇರುತ್ತೋ ಅಷ್ಟು ಜ್ಯೂಸ್ ನಿಮ್ಗೆ ಬರ್ದೇ ಬರುತ್ತೆ.
ಓ ಹೋ ಹೋ ಹೋ.
ಇವನ್ ಕಾಯಿ ಒಣಗೋದ್ರು ಕೂಡ ಜ್ಯೂಸ್ ಇರುತ್ತೆ ಸರ್, ಜ್ಯೂಸ್ ಇರುತ್ತೆ.
ಹಾಂ ಹಾಂ. ಜ್ಯೂಸ್ ಇರುತ್ತೆ. ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ.
ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ ಸರ್.
Okay sir.
Export ಕೂಡ ಆಗ್ತಿದೆಯಲ್ಲ ಈ ವೆರೈಟಿ.
ಹಾಂ ಹಾಂ ಹಾಂ.
ಬೇರೆ ಅರಬ್ ಕಂಟ್ರಿಗಳಿಗೆಲ್ಲ ಹೈಯೆಸ್ಟ್ ಇಲ್ಲಿಂದ ಎಕ್ಸ್ಪೋರ್ಟ್ ಆಗ್ತಿರೋದಂತಂದ್ರೆ ಈ ಕಾಗ್ಜಿ ವೆರೈಟಿ.
ಖಾಸಗಿ ವೆರೈಟಿ.
ಹೌದು ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು.
Thank you sir.
ಉತ್ತಮವಾದ ಮಾಹಿತಿ ನೀಡಿದ್ರಿ. ನಮಸ್ಕಾರ.
ನಮಸ್ಕಾರ.